ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಲಿಂಗತ್ವ ಶಾಲೆ ಮತ್ತು ಸಮಾಜ, Gender School and Society, third unit three point one ಮುಂದುವರೆದ ಭಾಗವನ್ನು ಮುಂದುವರಿಸೋಣ. ಕಳೆದ ತರಗತಿಯಲ್ಲಿ ಕೌಟುಂಬಿಕ ಹಿಂಸೆ, ಕೋಮು ಗಲಭೆಗಳ ಬಗ್ಗೆ ತಿಳ್ಕೊಂಡಿದ್ವಿ. ಹಾಗೆ ಶಿಕ್ಷಣದ ಕೋಮುವಾದೀಕರಣ ಬಗ್ಗೆಯೂ ಹೇಳಿದೆ. ಇವತ್ತಿನ ತರಗತಿಯಲ್ಲಿ ಜಾಗತೀಕರಣ, ಉದ್ಯೋಗ, ಭಾಷಿಕ ತಾರತಮ್ಯ. ಜಾಗತೀಕರಣದಿಂದಾಗಿ ಶಿಕ್ಷಣ ರಂಗದಲ್ಲಿ ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ಪ್ರವೇಶ ಪಡೆಯುವಲ್ಲಿ ಹೆಣ್ಣು ಮಕ್ಕಳನ್ನು ಅಂಚಿಗೆ ತಳ್ಳಲಾಗುತ್ತಿದೆ. ಜಾಗತೀಕರಣದಿಂದಾಗಿ ಉದ್ಯೋಗ ರಂಗದಲ್ಲಿಯೂ ಸಹ ಇಂಗ್ಲಿಷ್ ಭಾಷಾ ಭಾಷಾ ನಿರರ್ಗಳತೆಗೆ ವಿಶೇಷ ಮಹತ್ವ ಪ್ರಾಪ್ತವಾಗಿದೆ. ಪಾಲಕರು ತಮ್ಮ ಗಂಡು ಮಕ್ಕಳನ್ನು ಖಾಸಗಿ ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ಕಳುಹಿಸುತ್ತಾರೆ. ಅಂದರೆ ಹುಡುಗಿಯರನ್ನು ಉಚಿತ ಶಿಕ್ಷಣದ ದೇಸಿಯ ಅಥವಾ ದೇಶೀಯ ಭಾಷಾ ಮಾಧ್ಯಮದ ಶಾಲೆಗಳಿಗೆ ಕಳುಹಿಸುತ್ತಾರೆ. ಹೀಗಾಗಿ ಉದ್ಯೋಗದ ಸಂದರ್ಭದಲ್ಲಿ ಭಾಷೆಯು ಹುಡುಗ ಹುಡುಗಿಯರ ನಡುವೆ ತಾರತಮ್ಯವನ್ನು ಉಂಟುಮಾಡುತ್ತದೆ. ಈ ಹೊಸ ಬಗೆಯ ತಾರತಮ್ಯವನ್ನು ಕೂಡಲೇ ಪರಿಹರಿಸುವ ಅಗತ್ಯವಿದೆ. ಹುಡುಗರು ಮೇಲು, ಹುಡುಗಿಯರಿಗೆ ಖಾಸಗಿ ಶಾಲೆಗಳು, ಹುಡುಗಿಯರು ಕೀಳು, ಅವರಿಗೆ ಸರ್ಕಾರಿ ಶಾಲೆಗಳು ಎಂಬ ಈ ದ್ವಂದ್ವ ನೀತಿಯ ಹುಡುಗಿಯರ ಆತ್ಮ ಸಮ್ಮಾನ ಅಥವಾ ಆತ್ಮ ಸಂವೇದನೆ ಮತ್ತು ಅಸ್ಮಿತೆಯ ಮೇಲೆ ಮಾರಕ ಪ್ರಭಾವ ಬೀರುತ್ತದೆ. ಈ ದ್ವಂದ್ವ ನೀತಿಯನ್ನು ಒಪ್ಪಿಕೊಳ್ಳುವ ಹುಡುಗಿಯರು ಶೈಕ್ಷಣಿಕವಾಗಿ ಹುಡುಗರಿಗಿಂತ ಹಿಂದುಳಿಯುತ್ತಾರೆ. ಸಾರ್ವಜನಿಕ ವಲಯದಲ್ಲಿ ಪ್ರತಿಷ್ಠೆಯ ಉದ್ಯೋಗ ಹಾಗೂ ಕೈತುಂಬ ಸಂಬಳ ತರುವ ಭಾಷೆ ಇಂಗ್ಲಿಷ್ ಮತ್ತು ಸ್ಥಳೀಯ ಭಾಷೆ ಖಾಸಗಿ ಕೌಟುಂಬಿಕ ವಲಯಕ್ಕೆ ಸೀಮಿತವೂ ಅಲ್ಪ ಆದಾಯದಾಯಕವೂ ಆಗಿವೆ ಎಂಬುದನ್ನು ಹುಡುಗಿಯರು ಗ್ರಹಿಸಬಲ್ಲರು. ಉಳ್ಳ ಹೆಣ್ಣು ಮಕ್ಕಳ ಬಗೆಗಿನ ತಾರತಮ್ಯ. ಸಾಮಾನ್ಯ ಶಿಕ್ಷಣದ ಹಂತದಲ್ಲಾಗಲಿ, ವಿಶೇಷ ಶಿಕ್ಷಣದ ರಂಗದಲ್ಲಾಗಲಿ ಈ ಬಗೆಯ ಹೆಣ್ಣು ಮಕ್ಕಳ ಬಗ್ಗೆ ವಿಶೇಷವಾಗಿ ಸರ್ಕಾರಗಳು ತರ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಲಿಂಗತ್ವ ಸಮಾನತೆಗೆ ಬದ್ಧರಾದವರು ವಿಕಲತೆಯನ್ನು ಗುರುತಿಸಿಕೊಳ್ಳುವುದಿಲ್ಲ. ವಿಕಲತೆ ನಿವಾರಣಾ ಸಮಾನತೆಗೆ ಬದ್ಧರಾದವರು ಲಿಂಗತ್ವವನ್ನು ಗಮನಿಸುವುದಿಲ್ಲ. ಹೀಗೆ ಈ ಎರಡೂ ವರ್ಗದವರು ವಿಕಲತೆಗಳುಳ್ಳ ಹೆಣ್ಣು ಮಕ್ಕಳನ್ನು ಪೂರ್ತಿಯಾಗಿ ಕಡೆಗಣಿಸುತ್ತಾರೆ. ಅಂಗವಿಕಲತೆ ನಿವಾರಣೆಗೆ ಸಂಬಂಧಿಸಿದ ಕಾನೂನುಗಳು ಕೂಡ ಇಂಥ ಹೆಣ್ಣು ಮಕ್ಕಳನ್ನು ಆಚೆಗೆ ತಳ್ಳುತ್ತಿವೆ. ಇಂಥ ಹೆಣ್ಣು ಮಕ್ಕಳ ಸಮಸ್ಯೆಗೆ ಈ ಕಾನೂನುಗಳು ಚರ್ಚಿಸುವುದಿಲ್ಲ. ಪೌರಾತ್ಯ ಸಂಸ್ಕೃತಿಗಳಲ್ಲಿ ಊನ ದೇಹವು ಅಪರಿಪೂರ್ಣ ಸಂಪೂರ್ಣತೆಯ ಸಂಕೇತ. ಸುಂದರ ದೇಹ ವಿತ್ ವಿಕಲ ಸ್ತ್ರೀ ದೇಹವನ್ನು ಸ್ತ್ರೀಯಲ್ಲ ಮತ್ತು ಸ್ವೀಕಾರಾರ್ಹ ಅನಾರ್ ಅಂದರೆ ಅಸ್ವೀಕಾರ್ಹ, ಸ್ವೀಕರಿಸುವುದಿಲ್ಲ ಎಂದು ನಿರೂಪಿಸುತ್ತವೆ. ವಿಕಲಾಂಗ ಹೆಣ್ಣು ಮಗಳು ಒಂದು ಹೆಣ್ಣು ಮತ್ತು ಇನ್ನೊಂದು ವಿಕಲತೆ, ಒಂದು ಹೆಣ್ಣು ಮಗು ಮತ್ತೊಂದು ವಿಕಲತೆ ಎಂಬ ಕಾರಣಗಳನ್ನು ತಾರತಮ್ಯಗಳಿಗೆ ಕೊಟ್ಟು ತುತ್ತಾಗುತ್ತಾರೆ ತಾರತಮ್ಯಗಳಿಗೆ ತುತ್ತಾಗುತ್ತಾರೆ. ಮೇಲಾಗಿ ಹೆಣ್ಣು ಮಕ್ಕಳು ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಹಿಂದುಳಿದ ಗುಂಪುಗಳಿಗೆ ಸೇರಿದವರಾಗಿದ್ದು ಬಹುಬಗೆಯ ತಾರತಮ್ಯಗಳಿಗೆ ತುತ್ತಾಗುತ್ತಾರೆ. ವಿಕಲಾಂಗ ಹೆಣ್ಣು ಮಕ್ಕಳನ್ನು ರೋಗಪೀಡಿತ, ಪರಾವಲಂಬಿ, ಅಸಮರ್ಥ ಮತ್ತು ಲಿಂಗಾಸಕ್ತಿ ಇಲ್ಲದ ಜೀವಿ ಎಂದು ಸಮಾಜ ಪರಿಗಣಿಸುತ್ತದೆ. ಇದರಿಂದಾಗಿ ಅವರ ಸಾಮಾಜಿಕ, ಶೈಕ್ಷಣಿಕ ಅವಕಾಶಗಳು ಏನಾಯ್ತದೆ? ಕುಂಠಿತಗೊಳ್ಳುತ್ತದೆ. ಹೀಗೆ ಹಲವು ಅಂಶಗಳು ಕಲಿಕೆಯಲ್ಲಿ ತೊಡಗಿರುವ ಹೆಣ್ಣು ಮಕ್ಕಳಿಗೆ ಅಡ್ಡಿಯನ್ನುಂಟು ಮಾಡಿದೆ. ಆದರೆ ಸರ್ಕಾರ ಅವುಗಳನ್ನು ಹೋಗಲಾಡಿಸಿ ಹೆಣ್ಣು ಮಕ್ಕಳಿಗೂ ಸಹ ಶೈಕ್ಷಣಿಕ ಸನ್ನಿವೇಶದಲ್ಲಿ ಪಾಲ್ಗೊಳ್ಳುವಂತೆ ಮಾಡಲು ಹಲವು ಕಾಯ್ದೆ, ಕಾರ್ಯಕ್ರಮಗಳನ್ನು, ನೀತಿಗಳನ್ನು ಜಾರಿಗೆ ತರುವ ಮೂಲಕ ಅವರನ್ನು ಮುಖ್ಯವಾಹಿನಿಗೆ ತರುವ ಪ್ರಯತ್ನವನ್ನು ಮಾಡಬೇಕಾಗಿದೆ.
ಸುಪ್ತ ಪಠ್ಯಕ್ರಮ, ಶಿಕ್ಷಕರ ಮನೋಭಾವ, ನಿರೀಕ್ಷೆಗಳು, ಸಮವಯಸ್ಕರ ಸಂಸ್ಕೃತಿ. Teachers attitude, expectation and peer cultural. Philip Jackson ಸಾವಿರದ ಒಂಬೈನೂರ ಅರವತ್ತರಲ್ಲಿ ಇವರು ಮೊದಲ ಬಾರಿಗೆ ಸುಪ್ತ ಪಠ್ಯಕ್ರಮ ಎಂಬ ಪಾರಿಭಾಷಿಕ ಪದವನ್ನು ಸೃಷ್ಟಿಸಿದರು. ಅನಧಿಕೃತ, ಅಘೋಷಿತ, ಅಜ್ಞಾತ ಪಠ್ಯಕ್ರಮವೆಂದು ಇದನ್ನು ಕರೆಯಲಾಗಿದೆ. ಶಾಲೆಗಳಲ್ಲಿ ಶಿಕ್ಷಕರು ಅಧಿಕೃತ ಪಠ್ಯವನ್ನು ಆಧರಿಸಿ ಬೋಧನೆ ನಡೆಸುತ್ತಾರೆ. ಬೋಧಕರು ಹೇಳಿಕೊಟ್ಟ ಸಂಗತಿಯನ್ನೇ ಮಕ್ಕಳು ಕಲಿಯಬೇಕೆಂದು ನಿರೀಕ್ಷಿಸಲಾಗುತ್ತದೆ. ಆದರೆ ಶಿಕ್ಷಕರ ವರ್ತನೆ, ಶಾಲೆಯ ರೀತಿ ನೀತಿ, ಶಿಸ್ತು ಇತ್ಯಾದಿಯಾದ ಹಲವಾರು ಕಾರಣಗಳಿಂದಾಗಿ ಅನುದ್ದೇಶಿತವಾದ ಕಲಿಕೆಯು ಪರಿಗಣಿಸಬಹುದು. ಇದು ಅಧಿಕೃತ ಪಠ್ಯಕ್ರಮದಿಂದ ಹೊರಹೊಮ್ಮುವ ಅನಧಿಕೃತ ಪಠ್ಯಕ್ರಮ. ಘೋಷಿತ ಹಾಗೂ ಈಗಾಗಲೇ ತಿಳಿದಿರುವ ಪಠ್ಯ ಅಂತರ್ಗತವಾಗಿರುವ ಅಘೋಷಿತ, ಅಜ್ಞಾನ ಹಾಗೂ ಸುಪ್ತವಾಗಿರುವ ಪಠ್ಯಕ್ರಮ. ಅಧಿಕೃತ ಪಠ್ಯಕ್ರಮದ ಹಿಂದೆ ಇರುವ ಆಶಯವೇ ಸುಪ್ತ ಪಠ್ಯಕ್ರಮವಾಗಿದೆ. ಅದು ಅವ್ಯಕ್ತ ಒಳದನಿ. ಕೆಲವರ ಪ್ರಕಾರ ಈ ಪಠ್ಯಕ್ರಮವು ಅಧಿಕೃತ ಪಠ್ಯಕ್ರಮಕ್ಕೆ ವಿರುದ್ಧವಾಗಿ ಕೆಲಸವನ್ನು ಮಾಡಬಹುದು, ಇಲ್ಲವೇ ಅದನ್ನು ಬಲಪಡಿಸಬಹುದು. ಶಾಲಾ ಪಠ್ಯಕ್ರಮವನ್ನು ವಿಶ್ಲೇಷಿಸುವ ಜೇಮ್ಸ್ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಅಡಕವಾಗಿರುವ ಸುಪ್ತ ಪಠ್ಯಕ್ರಮವನ್ನು ಹೀಗೆ ವಿವರಿಸುತ್ತಾರೆ. ಮೊದಲನೇದು, ಶಾಲಾ ಜೀವನವು ಪರಸ್ಪರ ಹಂಚಿಕೊಳ್ಳುವಿಕೆ ಅಥವಾ ವಿನಿಮಯವನ್ನು ಉತ್ತೇಜಿಸುವ ಬದಲಿಗೆ ಸ್ಪರ್ಧೆಯನ್ನು ಪ್ರೋತ್ಸಾಹಿಸುತ್ತದೆ. ಸೆಕೆಂಡ್ ಒನ್, ಪರಸ್ಪರ ಸಮಾನತೆಯನ್ನು ಬೆಳೆಸುವ ಬದಲಿಗೆ ವಿದ್ಯಾರ್ಥಿಗಳಲ್ಲಿ ಮೇಲು ಕೀಳುಗಳೆಂಬ ಭಾವನೆಗೆ ಇಂಬು ಕೊಡುತ್ತದೆ. ಸುಸಂಗತವಾದ ಬದಲಿಗೆ ಅಸಂಗತ ವಿಚಾರಗಳ, ಸತ್ವಹೀನ ಸಂಗತಿಗಳ ಕಲಿಕೆಗೆ ಮಣೆ ಹಾಕುತ್ತದೆ. ಮಕ್ಕಳ ಪಾಲಿಗೆ ಕಲಿಕೆಯ ಹೊರೆ ಹೆಚ್ಚಾಗಿದ್ದು, ಶಾಲೆ ಎಂಬುದು ಅವರ ಪಾಲಿಗೆ ನಿತ್ಯ ನರಕವಾಗುತ್ತಿದೆ. ವಿದ್ಯಾರ್ಥಿಗಳಿಗೆ ಪೂರ್ಣ ಜ್ಞಾನವನ್ನು ಒದಗಿಸುವ ಬದಲಿಗೆ ಸಮನ್ವಯ ರಹಿತ ಅರೆಬರೆ ತುಣುಕು ಮಾಹಿತಿಯನ್ನು ನೀಡಲಾಗುತ್ತಿದೆ. ಹೀಗೆ ಶಿಕ್ಷಕರು ತಮ್ಮ ವಿದ್ಯಾರ್ಥಿಗಳ ಸಂಬಂಧ, ತರಗತಿಯ ನೀ ರೀತಿ ನೀತಿಗಳು, ಪಠ್ಯವಸ್ತುವಿನಲ್ಲಿ ಅಡಕವಾಗಿರುವ ಮೌಲ್ಯಗಳು, ಗಂಡು ಹೆಣ್ಣು ವಿದ್ಯಾರ್ಥಿಗಳ ಪಾತ್ರಗಳಲ್ಲಿ ತಾರತಮ್ಯ, ವಿದ್ಯಾರ್ಥಿಗಳಿಗೆ ನೀಡುವ ಶಿಕ್ಷೆ ಮತ್ತು ಪ್ರೋತ್ಸಾಹ ಇತ್ಯಾದಿಗಳ ಮುಖೇನ ಸುಪ್ತ ಪಠ್ಯ ಅಭಿವ್ಯಕ್ತಗೊಳ್ಳುತ್ತಿದೆ. ಶಾಲಾ ಶಿಕ್ಷಣದಲ್ಲಿ ಸುಪ್ತ ಪಠ್ಯಕ್ರಮವನ್ನು ಗುರುತಿಸಬೇಕಾದರೆ ಮತ್ತು ಆ ಮೂಲಕ ಒಟ್ಟು ಶಿಕ್ಷಣದ ಗುಣವನ್ನು ಅರಿಯಬೇಕಾದರೆ ಈ ಕೆಲವು ಪ್ರಶ್ನೆಗಳನ್ನು ಕೇಳಿಕೊಳ್ಳಬೇಕು. ಅದು ಯಾವುದು ಅಂತ ಹೇಳಿದ್ರೆ, ಶಾಲೆಗಳು ಯಾವ ನಿರ್ದಿಷ್ಟ ಮೌಲ್ಯವನ್ನು ಪ್ರತಿಬಿಂಬಿಸುತ್ತದೆ? ಜೊತೆಗೆ ಶಾಲೆಗಳು ಶಾಲೆಗಳು ಸಮರೂಪತೆಯನ್ನು ಪ್ರೋತ್ಸಾಹಿಸುತ್ತವೆಯೇ? ಹಾಗಲ್ಲದಿದ್ದರೆ ವೈವಿಧ್ಯಕ್ಕೆ ಇಂಬು ನೀಡುತ್ತವೆಯೇ? ವಿದ್ಯಾರ್ಥಿಗಳಲ್ಲಿ ವಿಭಿನ್ನವಾದ ವೈವಿಧ್ಯಮಯವಾದ ದೃಷ್ಟಿಕೋನಗಳ ಬೆಳವಣಿಗೆಗೆ ಶಾಲೆಗಳು ಅವಕಾಶ ಕಲ್ಪಿಸುತ್ತವೆಯೇ ಅಂತ ಪ್ರಶ್ನೆಗಳನ್ನ ಹಾಕೋಬೇಕಾಗುತ್ತೆ. ಜೊತೆಗೆ ಶಾಲೆಗಳು ಮಕ್ಕಳಿಗೆ ಸರಿಯಾಗಿ ವಿದ್ಯೆ ಹೇಳಿಕೊಡುತ್ತಿವೆಯೇ? ಅದು ವೆರಿ ಇಂಪಾರ್ಟೆಂಟು. ಅವು ಯಾರ ಅಥವಾ ಯಾವ ವರ್ಗದ ಹಿತಾಸಕ್ತಿಯನ್ನು ಕಾಪಾಡಿಕೊಂಡು ಬರುತ್ತಿವೆ? ಮಕ್ಕಳ ಜೀವನಕ್ಕೂ ಅವರ ಕಲಿಕೆಗೂ ಸಂಬಂಧವೇ ಇಲ್ಲ ಎಂಬ ರೀತಿಯಲ್ಲಿ ಶಾಲೆಗಳ ವ್ಯವಹಾರವಿದೆ. ಪಠ್ಯಪುಸ್ತಕ ಸಂಸ್ಕೃತಿಯ ಪ್ರಾಬಲ್ಯದಿಂದಾಗಿ ಮಕ್ಕಳಿಗೆ ತಿಳಿದು ಅದರ ಆಧಾರದಲ್ಲಿ ಬೋಧನೆ ಮಾಡದೆ ಅವರಿಗೆ ಏನು ಗೊತ್ತಿಲ್ಲವೋ ಅದನ್ನು ಅಥವಾ ಏನನ್ನು ಅಮನು ಅನುಭವಿಸಿಲ್ ಅನುಭವಿಸಿಲ್ಲವೋ ಅದನ್ನು ಕಲಿಸುತ್ತಾರೆ. ಮಕ್ಕಳ ಅನುಭವದ ಜೊತೆಗೂ ಲೋಕಜ್ಞಾನಕ್ಕೂ ತರಗತಿಯ ತಿಳುವಳಿಕೆಗೂ ಯಾವುದೇ ಸಂಬಂಧ ಕಂಡುಬರುವುದಿಲ್ಲ. ಈ ವಿಸಂಗತಿಯಿಂದಾಗಿ ಮಕ್ಕಳು ತಮ್ಮ ಜ್ಞಾನವನ್ನು ಎರಡು ಖಾತೆಗಳಲ್ಲಿ ಸಂಗ್ರಹಿಸುತ್ತಾರೆ. ಒಂದು ಶಾಲಾ ಕಲಿಕೆಗೆ ಸಂಬಂಧಿಸಿದ ಮತ್ತು ಶಾಲಾ ಜೀವನಕ್ಕೆ ಮಾತ್ರವೇ ಪ್ರಸ್ತುತವಾದ ಜ್ಞಾನ ಮತ್ತು ಇನ್ನೊಂದು ಬಾಹ್ಯ ಜಗತ್ತಿನಲ್ಲಿ ಉಪಯೋಗಕ್ಕೆ ಬರುವ ಜ್ಞಾನ. ಇದರ ಪರಿಣಾಮವಾಗಿ ಶಾಲೆಗಳಲ್ಲಿ ಕಲಿತದ್ದಕ್ಕೂ ತಮ್ಮ ಜೀವನದ ಪ್ರಾರಂಭಕ್ಕೂ ನಡುವೆ ಕೊಂಡಿ ಬೆಳೆ ಬೆಸೆಯಲು ಮಕ್ಕಳಿಗೆ ಸಾಧ್ಯವಾಗುವುದಿಲ್ಲ. ಹೀಗಾಗಿ ಮಕ್ಕಳು ಅನಿವಾರ್ಯವಾಗಿ ಉರುವೊಡೆಯುವ ಪ್ರವೃತ್ತಿಗೆ ಶರಣಾಗುವುದಲ್ಲದೆ ಅವರ ಸಾಧನೆಯ ಮಟ್ಟಗಳು ತೀರಾ ಅಲ್ಪವಾಗುತ್ತದೆ. ಪಠ್ಯಕ್ರಮದ ಬಗೆಗಿನ ಆಲೋಚನೆಗಳು ಜೀವನದ ವಾಸ್ತವಗಳನ್ನು ಲಕ್ಷಿಸಬೇಕು. ಅವಕಾಶ ವಂಚಿತ ನಮ್ಮ ಪಠ್ಯಪುಸ್ತಕಗಳು ನಗರ ಕೇಂದ್ರಿತ ಮಧ್ಯಮ ವರ್ಗದ ಹುಡುಗರ ಜ್ಞಾನ ಹಾಗೂ ಅವರ ಪ್ರಪಂಚವನ್ನು ಬಿಂಬಿಸಲು ಯತ್ನಿಸುತ್ತಿದೆ. ಆದರ್ಶ ನಾಗರಿಕನಾಗಲು ಮತ್ತು ರಾಷ್ಟ್ರದ ಸಂಪತ್ತಾಗಲು ಸಿದ್ಧರಿರುವ ಮಕ್ಕಳನ್ನು ಪುಸ್ತಕಗಳು ಬಿಂಬಿಸುತ್ತವೆ ಮತ್ತು ಈ ವಿಚಾರಗಳನ್ನು ಬೋಧಿಸುತ್ತವೆ. ಆದರ್ಶ ಬಾಲ್ಯ ಅನುಭವಿಸುವ, ಯಾವುದೇ ದುಡಿಮೆ ಮಾಡದೆ ಶಾಲೆಗಳಲ್ಲಿ ಚೆನ್ನಾಗಿ ಓದುವ, ಉತ್ತಮ ವಸತಿ ಹೊಂದಿ ಯೋಗ್ಯ ಆರೈಕೆ ಪಡೆಯುತ್ತಿರುವ ಮಧ್ಯಮ ವರ್ಗದ ಬಾಲಕರನ್ನು ಪ್ರಧಾನವಾಗಿ ಪಠ್ಯಪುಸ್ತಕಗಳು ಬಿಂಬಿಸುತ್ತವೆ. ಇಂಥ ಮಕ್ಕಳ ಜೀವನವನ್ನು ಆದರ್ಶವೆಂದು ಪಠ್ಯಕ್ರಮ ಹಾಗೂ ಪಠ್ಯಪುಸ್ತಕಗಳು ಪ್ರದರ್ಶಿಸುತ್ತವೆ. ಆದರೆ ಆದರ್ಶ ಬಾಲ್ಯ ಮತ್ತು ಸರ್ಕಾರಿ ಶಾಲೆಗಳಲ್ಲಿ ಹಾಗೂ ಗ್ರಾಮೀಣ ಭಾಷೆಗಳಲ್ಲಿ ಕಂಡುಬರುವ ಬಹಳಷ್ಟು ಕೆಳ ಮಧ್ಯಮದ ವರ್ಗದ ಮಕ್ಕಳ ಜೀವನ ಪರಸ್ಪರ ಹೊಂದಿಕೆಯಾಗುತ್ತಿಲ್ಲ. ಮಧ್ಯಮ ವರ್ಗದ ಮಕ್ಕಳ ಬದುಕಿಗೂ ತಂದೆ ತಾಯಿಗಳು ನೆರವಾಗುವರು. ಅವರ ಆದಾಯ ವೃದ್ಧಿಸಲು ದುಡಿಯುವ ಕೆಳಮಧ್ಯಮ ಹಾಗೂ ಬಡ ಕುಟುಂಬಗಳ ಮಕ್ಕಳ ಬದುಕಿಗೂ ಯಾವುದೇ ಹೋಲಿಕೆ ಸಾಧ್ಯವಿಲ್ಲ. ಒಂದು ವೇಳೆ ಅಪರೂಪಕ್ಕೆ ಇಂಥ ಕೆಳಮಧ್ಯಮ ವರ್ಗದ ಮಕ್ಕಳ ಚಿತ್ರಣ ಪಠ್ಯಪುಸ್ತಕಗಳಲ್ಲಿ ಕಂಡುಬಂದರೂ ಆ ಮಕ್ಕಳ ಬಗ್ಗೆ ಒಂದು ಅನುಭೂತಿಯೂ ಸಹ. ಪಠ್ಯಪುಸ್ತಕಗಳನ್ನು ಬರೆಯುವವರು ಕೂಡ ಮೇಲು ಮಾಧ್ಯಮ ಹಾಗೂ ಮಧ್ಯಮ ವರ್ಗ ಮತ್ತು ಬಹುಮಟ್ಟಿಗೆ ನಗರ ಪ್ರದೇಶಗಳಿಂದ ಬಂದವರು. ಬಡ ಮಕ್ಕಳ ಹಿನ್ನೆಲೆ, ಅನುಭವಗಳ ಪರಿಚಯ ಅವರಿಗಿರುವುದಿಲ್ಲ. ಅಂತೆಯೇ ಮಹಿಳೆಯರ ಪರವಾಗಿ ಹೋರಾಟ ಮಾಡಿದ ಮಹಿಳಾ ದನಿಗಳಿಗೆ ಎಡೆಮಾಡಿಕೊಟ್ಟ ಮಹಿಳೆಯರನ್ನು ಮುಖ್ಯವಾಹಿನಿಗೆ ತರಲು ಹೋರಾಡಿದವರ ಅನುಭವ ದನಿಗಳಿಗೆ ಪಠ್ಯಪುಸ್ತಕಗಳಲ್ಲಿ ಅವಕಾಶಗಳೇ ಇರುವುದಿಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಪಠ್ಯಪುಸ್ತಕಗಳಲ್ಲಿ ಭಾರಿ ಬದಲಾವಣೆ ಆಗಬೇಕಾಗಿದೆ. ಲಿಂಗ ಅಸಮಾನತೆ ಮತ್ತು ತಾರತಮ್ಯಕ್ಕೆ ಸುಪ್ತ ಪಠ್ಯಕ್ರಮವು ಕುಮ್ಮಕ್ಕು ನೀಡುವಂಥದ್ದಾಗಿದೆ. ಸ್ತ್ರೀವಾದಿಗಳು ಅದನ್ನು ಖಂಡಿಸುತ್ತಾರೆ. ಸುಪ್ತ ಪಠ್ಯಕ್ರಮವು ಇನ್ನೂ ಪಿತೃಪ್ರಭುತ್ವ ಅಥವಾ ವರ್ಗ ಅಸಮಾನತೆಯನ್ನು ಮುಂದುವರಿಸಿಕೊಂಡು ಹೋಗಲು ನೆರವಾಗುತ್ತದೆ ಎಂದು ಮೂಲಭೂತವಾದಿ ಹಾಗೂ ಮಾರ್ಕ್ಸ್ವಾದಿ ಸ್ತ್ರೀವಾದಿಗಳು ಇದನ್ನು ಅಪೇಕ್ಷಿಸುತ್ತಾರೆ. ನೆಕ್ಸ್ಟ್ ಮುಂದಿನ ತರಗತಿಯಲ್ಲಿ ನಾವು ಸುಪ್ತ ಪಠ್ಯಕ್ರಮದ ಕೆಲವು ಮುಖ್ಯ ಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋಣ. Thank you, thank you very much.